ರಾಜ್ಯದ ರಸ್ತೆಗಳು ಡಗಡಗ ಎನ್ನುತ್ತಿವೆ. ಶಾಸಕರಿಗೆ ಐವತ್ತು ಕೋಟಿ ಕೊಡ್ತೀವಿ ಅಂತ ಮೂಗಿಗೆ ತುಪ್ಪ ಸವರುವ ಬದಲು ಮೊದಲು ಗುಂಡಿ ಮುಚ್ಚೋಕೆ ಒಂದು ಕೋಟಿ ಕೊಡಿ ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಕೇಳಿದ್ದಾರೆ. ಮೂಲ ಸೌಕರ್ಯಗಳೇ ಇಲ್ಲ ಅಂದ್ರೆ ಜನರು ಹೇಗೆ ವಾಸ ಮಾಡಬೇಕು ಎಂದು ಸಿಎಂಗೆ ಸಿದ್ದರಾಮಯ್ಯ ಸಿಎಂ ಸಿದ್ದರಾಮಯ್ಯಗೆ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಪ್ರಶ್ನೆ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ರಸ್ತೆ ಗುಂಡಿ ಮುಚ್ಚಲು ಎಲ್ಲ ಶಾಸಕರಿಗೂ ಒಂದೊಂದು ಕೋಟಿ ಬಿಡುಗಡೆ ಮಾಡಬೇಕು ಎಂದು ಈಶ್ವರಪ್ಪ ಒತ್ತಾಯಿಸಿದರು.
ಇಪ್ಪತ್ತೈದು ಅಂತ ಅಂತೀರಲ್ಲ, ಐದು ಎರಡೂವರೆ ಕೊಡಲಿ ಮುಂಚೆ. ಐವತ್ತೈವತ್ತು ಕೋಟಿ ಮುಗಿ ತುಪ್ಪ ಹಚ್ಬಿಟ್ಟಿದಾರಲ್ಲ ಅವ್ರ ಪಾಪ. ಎಮ್ ಎಲ್ ಎಗಳಾಗಿ ಎರಡು ವರ್ಷ ಎರಡೂವರೆ ವರ್ಷ ಕಳೆದ್ರು ಕೂಡ ಒಂದು ರೂಪಾಯಿ ಸಿಕ್ಕಿಲ್ಲ. ಐವತ್ತು ಕೋಟಿ ಬ್ರಹ್ಮ ಬಂದರು ಇವರು ಐವತ್ತು ಕೋಟಿ ಕೊಡಲ್ಲ ಈ ಸರ್ಕಾರದಲ್ಲಿ. ಎಲ್ಲ ರಸ್ತೆಗಳಿಗೆ ಗುಂಡಿ ಬಿದ್ದೋಗಿದೆ, ಅದು ತುಂಬದಕ್ಕಾರು ಸದ್ಯಕ್ಕೆ ಅವರೊಂದು ಐದೈದು ಕೋಟಿ ಕೊಡಲಿ, ಶಾಸಕರು ಅವತ್ತು ಸಂತೋಷ ಪಡ್ತಾರೆ. ಇಡೀ ರಾಜ್ಯದಲ್ಲಿ ನಾನು ಎಲ್ಲೆಲ್ಲಿ ಪ್ರವಾಸ ಮಾಡ್ಕೊಂಡು ಬರ್ತೀನೋ ಡಗ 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 ಅನ್ನತ್ತೆ ಕಾರ್ಗಳು, ಎಲ್ಲಿ ಯಾವತ್ತು ಏನು ಸಮಸ್ಯೆ ಆಗುತ್ತೋ ಗೊತ್ತಿಲ್ಲ. ಎಲ್ಲ ರಸ್ತೆಗಳು ಗುಂಡಿ, ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ ಇವತ್ತಿನ ತನಕನು. ಬಜೆಟಲ್ಲಿ ಅನೌನ್ಸ್ ಮಾಡಿ ಎಷ್ಟು ದಿನ ಆಯಿತು? ಐವತ್ತು ಕೋಟಿ ಇವತ್ತು ಹೊಸದಾಗಿ ಅನೌನ್ಸ್ ಮಾಡ್ತಿಲ್ಲ, ಹೇಳ್ತಿಲ್ಲ ಮುಖ್ಯಮಂತ್ರಿಗಳು. ಬಜೆಟ್ನಲ್ಲೇ ಘೋಷಣೆ ಮಾಡಿದರು ಐವತ್ತು ಕೋಟಿ ಕೊಡ್ತೇವೆ. ಮುಂದಿನ ಬಜೆಟ್ ಮತ್ತೆ ಘೋಷಣೆ ಮಾಡ್ತೀರಾ?
ದಯವಿಟ್ಟು ನಿಮ್ಮ ಬಡದಾಟ ಎಷ್ಟಾರ ಮಾಡ್ಕೊಳ್ಳಿ, ಯಾರು ಮುಖ್ಯಮಂತ್ರಿ ಆಗ್ತೀರಿ ಯಾರು ಮುಖ್ಯಮಂತ್ರಿ ಆಗಲ್ಲ ನಮಗೆ ಸಂಬಂಧ ಇಲ್ಲ. ನಮಗೆ ಪ್ರಶ್ನೆ, ಶಾಸಕರು ಮರ್ಯಾದೆಯಿಂದ ಜೀವನ ಮಾಡಬೇಕು, ಜನಗಳು ಮೂಲಭೂತ ಸೌಕರ್ಯಗಳೇ ಇಲ್ಲ ಅಂತಂದ್ರೆ ಹೆಂಗೆ ವಾಸ ಮಾಡಬೇಕು ಅವರು? ನೀವು ಗ್ಯಾರಂಟಿ ಕೊಟ್ಟಿದ್ದೀರಿ, ಸಂತೋಷ, ನಾನು ಅದನ್ನು ಟೀಕೆ ಮಾಡಲ್ಲ. ಬಡವರು ನಿಮ್ಮ ಜೊತೆಗೆ ಇರ್ಬ ಇರಬೇಕು ಅಂತ ಇಷ್ಟಪಡ್ತಿದ್ದೀರಿ. ನಿಮ್ಮ ಸಮಾವೇಶ ಒಳ್ಳೊಳ್ಳೆ ಸಮಾವೇಶ ಮಾಡ್ತೀರಿ, ಸಮಾವೇಶದಲ್ಲಿ ಹೇಳ್ಕೊಳ್ಳಿ ನಾವು ಒಳ್ಳೆ ಕೆಲಸ ಮಾಡಿದ್ದೀವಿ ಅಂತ. ಗುಂಡಿ ತುಂಬಕ್ಕೆ ಒಂದೊಂದು ಒಂದೊಂದು ಕೋಟಿ ಬಿಡುಗಡೆ ಮಾಡಿ, ಐವತ್ತು ಕೋಟಿ ಆಮೇಲೆ ಆಡಳಿತ ಪಕ್ಷದವರು ಐವತ್ತು ಕೋಟಿ, ವಿರೋಧ ಪಕ್ಷ ಎರಡೂವರೆ ಕೋಟಿ. ನಾನು ಅದನ್ನೂ ಟೀಕೆ ಮಾಡಲ್ಲ, ಯಾಕೆಂದರೆ ಎಲ್ಲ ಸರ್ಕಾರಗಳು ಕೂಡ ಅವರವ್ರ ಶಾಸಕರಿಗೆ ಜಾಸ್ತಿ ಕೊಟ್ಕೊಂಡಂಥ ವ್ಯವಸ್ಥೆ ಇದೆ, ನಾನು ಇಲ್ಲ ಅಂದಿಲ್ಲ. ಒಂದೊಂದು ಕೋಟಿ ಬಿಡುಗಡೆ ಮಾಡಿರ್ಬೋದು ಇಮ್ಮಿಡಿಯೇಟಾಗಿ. ಇವತ್ತು ನಾಳೆ ನಾವು ಮೈಸೂರಲ್ಲೂ ಸಮಾವೇಶ ಮಾಡ್ತಾರೆ, ಸಮಾವೇಶದ ನೆನಪಿಗೆ ಒಂದು ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಎಲ್ಲ ಶಾಸಕರಿಗೆ. ಆಮೇಲೆ ಹೋಗ್ರಿ ಐವತ್ತಕ್ಕೆ ಇಪ್ಪತ್ತೈದು ಕೋಟಿ ಎಲ್ಲ, ಅದು ಸ್ಪೆಸಿಫಿಕ್ ಅದನ್ನು ಹೇಳಿ. ರಾಜ್ಯದಲ್ಲಿರೋಂಥ ರಸ್ತೆಗಳನ್ನು ಗುಂಡಿ ತುಂಬೋದಿಕ್ಕೆ, ಹೊಸ ಗುಂಡಿ ಮಾಡೋಕೆ, ಹೊಸ ರಸ್ತೆ ಮಾಡೋಕ್ಕೆ ಇವ್ರ ಕೈಲಾಗಲ್ಲ, ಗುಂಡಿ ತುಂಬ ತುಂಬೋದಕ್ಕೋಸ್ಕರ ಬಿಡುಗಡೆ ಮಾಡ್ತಿದ್ದೀವಿ ಒಂದೊಂದು ಕೋಟಿ. ಅವಾಗ ಹೌದಪ್ಪ ಇವ್ರು ಐವತ್ತು ಕೋಟಿ ನಾಳೆ ಕೊಡ್ಬೋದು ಅನ್ನೋಂಥ ನಂಬಿಕೆನಾರು ಬರುತ್ತೆ. ನಾನು ಅದಕ್ಕೋಸ್ಕರ ಹೇಳ್ತೇನಲ್ಲ, ಸರ್ಕಾರದ ಸಾಧನಾ ಸಮಾವೇಶದ ನೆನಪಿಗೂ ನೆನಪಿಗೋಸ್ಕರ ಒಂದೊಂದು ಕೋಟಿ ಬಿಡುಗಡೆ ಮಾಡಿ, ಇದು ನನ್ನ ಒತ್ತಾಯ. ಇಪ್ಪತ್ತೈದು ಅಂತ ಅಂತೀರಲ್ಲ,